ಪಕ್ಷ ಉಳಿಸ್ಕೊಳ್ಳೋದಕ್ಕೆ ಕ್ಯಾಂಡಿಡೇಟ್ ಹಾಕಿದ್ರು HD Kumaraswamy. ಈಗಾಗಲೇ kupendrareddy ಪರವಾಗಿ 17 ಶಾಸಕರು ಮತದಾನ ಮಾಡಿದ್ದಾರೆ. ಮುನಿಸಿಕೊಂಡಿದ್ದಂತಹ ಕರೆಮ್ಮ ನಾಯಕ್ ಇರ್ಬೋದು, ಶರಣಗೌಡ ಕಂದಕೂರ ಇರ್ಬೋದು, ಇವರು ಕೂಡ ಜೆಡಿಎಸ್ ಪರವಾಗಿ ಅಂದ್ರೆ NDA ಅಭ್ಯರ್ಥಿ ಏನಿದ್ದಾರೆ kupendrareddy ಅವರ ಪರವಾಗಿನೇ ಮತದಾನವನ್ನ ಮಾಡಿದ್ದಾರೆ. HD Kumaraswamy ಅವರು ಪಕ್ಷವನ್ನ ಉಳಿಸ್ಕೊಳ್ಳೋಕ್ಕಾಗಿ, ಪಕ್ಷದ ಒಂದಷ್ಟು ವರ್ಚಸ್ಸನ್ನ ಉಳಿಸ್ಕೊಳ್ಳೋಕೆ ಅಂತ NDA ಅಭ್ಯರ್ಥಿ kupendrareddy ಅವರನ್ನ ಕಣಕ್ಕಿಳಿಸಿದ್ರು. ಅವರ ಪರವಾಗಿ ಈಗ ಮುನಿಸ್ಕೊಂಡಿದ್ದಂತ ಅಂದ್ರೆ ಜೆಡಿಎಸ್ ನಲ್ಲಿ ಅಸಮಾಧಾನಗೊಂಡಿದ್ರಲ್ಲ ಕರೆಮ್ಮ ನಾಯಕ್ ಇರ್ಬೋದು ಮತ್ತೆ ಶರಣಗೌಡ ಕಂದಕೂರ, ಇವರಿಬ್ರು ಕೂಡ ಒಂದಷ್ಟು ಅಸಮಾಧಾನಗೊಂಡಿದ್ರು. ಈ ಮೈತ್ರಿ ಸುತಾರಾಮ್ ಒಪ್ಪಿಗೆ ಇಲ್ಲ ಅಂತ ಕೂಡ ಅಸಮಾಧಾನವನ್ನ ವ್ಯಕ್ತಪಡಿಸ್ತಾ ಇದ್ರು. ಆದ್ರೆ ಒಂದಷ್ಟು ಮನವೊಲೈಕೆ ಆದ ಬಳಿಕ ಅವರಿಬ್ರು ಕೂಡ kupendrareddy ಅವರಿಗೇನೆ ಮತದಾನವನ್ನ ಮಾಡಿದ್ದಾರೆ. ಆದ್ರೆ kupendrareddy ಅವರ ಗೆಲುವಿಗೆ ಬೇಕಾದಂತ ಅಷ್ಟು ಮತಗಳು ಕೂಡ ಇವರ ಬಳಿ ಇಲ್ಲ ಈಗ.
ಜೊತೆ ಶರಣಗೌಡ ಕಂದಕೂರು ಇದ್ದಾರೆ. ಅವರ ನಡೆ ಸಾಕಷ್ಟು ಕುತೂಹಲ ಮೂಡಿಸಿತ್ತು, ಎಲ್ಲದಕ್ಕೂ ಕೂಡ ಫುಲ್ ಸ್ಟಾಪ್ ಹಾಕಿದ್ದಾರೆ. ಸರ್, ನಿನ್ನೆ ವರಿಷ್ಠರು ಭೇಟಿ ಮಾಡಿದ್ರು, ಸಮಾಧಾನ ಆಗಿದೆಯಾ ಅಂತ? ಶರಣಗೌಡ ಕಂದಕೂರ್ಗೆ ಸಮಾಧಾನ ಆಗಿದೆಯಾ ಅಂತ?
ನಾನು ಅಸಮಾಧಾನದ ನಾಯಕಲ್ಲ. ಒಂದೆರಡು ವಿಷಯ ಮನಸ್ಸಿನಲ್ಲಿ ಇರ್ತಕ್ಕಂಥದ್ದು. ನಿನ್ನೆ ನಮ್ಮ ಸಹೋದರ ಮನೆಯಲ್ಲಿ ನಿಖಿಲ್ ಅವರು ಮತ್ತು ಕುಮಾರಣ್ಣವ್ರ ಜೊತೆ ಮಾತಾಡ್ಕೊಂಡಿದ್ದೀವಿ. ಅದು ಮಾತಾಡ್ಕೊಂಡು ಬಗೆಹರಿಸ್ಕೊಂಡು ಇವತ್ತು ಬಂದು ಮೊದಲ ಪ್ರಾಶಸ್ತ್ಯ ಮತ kupendrareddy ಅವರಿಗೆ ಕೊಡಬೇಕಂತ ಪಕ್ಷ ವಿಪ್ಪನ್ನು ಜಾರಿ ಮಾಡಿತ್ತು. ಅದ್ರ ಪ್ರಕಾರ ಮತವನ್ನು ಕೊಟ್ಟಿದ್ದೆ.
congress ನಾಯಕರಿಂದ ಶರಣಗೌಡ ಕಂದಕೂರು ಅವರನ್ನ ಸಂಪರ್ಕ ಮಾಡಲಾಗಿತ್ತು, ಸೆಳೆಯುವಂತ ಪ್ರಯತ್ನ ಆಗಿತ್ತು ಎಂಬ ವಿಚಾರ ಸಾಕಷ್ಟು ಚರ್ಚೆ ಆಗ್ತಾ ಇತ್ತು.
ನನಗೆ ಯಾರೂ ರಾಜ್ಯಸಭಾ ಚುನಾವಣೆ ಸಂಬಂಧ ಮತ ಹಾಕ್ರಿ, ಆಸೆ ಆಮಿಷಗಳು ನನಗೆ ಯಾರೂ ಸಂಪರ್ಕ ಮಾಡಿಲ್ಲ.
ಸೊ NDA ಅಭ್ಯರ್ಥಿಯಾಗಿ ಕುಪೇಂದ್ರ ಅವರ ರೆಡ್ಡಿ ಅವರ ಒಂದು ಸ್ಪರ್ಧೆ ಮೊದಲಿಂದನೂ ಕುತೂಹಲ ಮಾಡಿತ್ತು, ಲೆಕ್ಕಾಚಾರ ಮಾಡಿಕೊಂಡ್ರು ಸಂಖ್ಯಾಬಲದಿಂದಲೂ. ಈ ಬಗ್ಗೆ ಹೇಳೋದಾದ್ರೆ ಸರ್,
ಅಭ್ಯರ್ಥಿಯಾಗಿ ನಿಂತಿದ್ದಾರೆ. ನಾವು ಮೈತ್ರಿಯ ಮತಗಳು ಬರ್ತಾವೆಂಬ ಒಂದು ನಿರೀಕ್ಷೆಯಲ್ಲಿ ಇದ್ದೀವಿ. ಈಗ ನಮ್ಮದು 19 ಪಕ್ಷದ್ದು ಬಂದಿದೆ. ಈಗ BJPಯಲ್ಲಿ ಒಂದೆರಡು ಏನೋ ಬಂದಿಲ್ಲ ಅಂತ ತಿಳ್ಕೊಂಡು ಹೇಳ್ತಾ ಇದ್ದಾರೆ ಈಗ ಮಾಧ್ಯಮದಲ್ಲಿ. ನೋಡ್ಬೇಕು ಸಾಯಂಕಾಲದವರೆಗೆ ಏನೇನಾಗುತ್ತೆ. ವಿಶ್ವಾಸ ಇದೆ, ವಿಶ್ವಾಸದಲ್ಲಿದೆ.
ಅಂತರವನ್ನ ಕಾಪಾಡ್ಕೊಳ್ತಿದ್ದಂತಹ ಕಂದಕೂರು ಅವರು ಇನ್ನು ಮೇಲಾದ್ರೂ ಪಕ್ಷದಲ್ಲಿ ಸಕ್ರಿಯರಾಗ್ತಾರ ಅಂತ?
ಇಲ್ಲ, ನೋಡಿ, ನನಗೆ ಒಂದೆರಡು ವಿಷಯದಲ್ಲಿ ನಾಯಕರ ಜೊತೆ ಮನಸ್ತಾಪ ಇತ್ತು. ಅದನ್ನು ನಿನ್ನೆ ಮಾತಾಡ್ಕೊಂಡಿದ್ದೀವಿ, ಸರಿ ಹೋಗಿದೆ, ಬಂದು ಮತವನ್ನು ನೀಡಿದ್ದೇನೆ. Thank you.